ನಮಸ್ತೆ, ನಾನು ನಿಮ್ಮ ಚಂದು. ಹೇಗಿದ್ದೀರಾ? ನನ್ನೆಲ್ಲ ಸ್ನೇಹಿತರು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊತ ನನ್ನ ಇವತ್ತಿನ ವೀಡಿಯೋ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಸೋಮವಾರ ಮನೆ ಕ್ಲೀನಿಂಗ್ ಎಲ್ಲ ಆಯಿತು. ಅಂದರೆ ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ 3 ಗಂಟೆ ಆಗೋಯಿತು. ಬೆಳಗ್ಗೆ ತಿಂಡಿ, ಅಡುಗೆ ಕೆಲಸ ಮತ್ತು ಮನೆ ಕ್ಲೀನಿಂಗು 3 ಗಂಟೆ ಟೈಮ್ ಆಗೋಯಿತು, 3 ಗಂಟೆ. ಹಾಗೆ ಏನು ಇಷ್ಟೊಂದು ಟೈಮ್ ಹಿಡಿಯುತ್ತೆ ಅಂದರೆ, ನಾನು ಸೋಮವಾರ ನಾವು ಮುಂಚೆ ಇದ್ದಿದ್ದ ಮನೆ ಮತ್ತು ಈಗಿರೋ ಮನೆ 2 ಮನೆ ಕ್ಲೀನ್ ಮಾಡಬೇಕು. ಹಾಗಾಗಿ ಟೈಮು 3 ಗಂಟೆ ಆಗೋಯಿತು. ಇವತ್ತು ಸಂಜೆ ಮಗಳು ಸ್ಕೂಲಿಂದ ಬರ್ತಿದ್ದಂಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂತ ಇದ್ದೀನಿ. ಮಗಳನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ನಮ್ಮನೆಯವರು ಕೂಡ ಇವತ್ತು ಆಫೀಸಿಂದ ಬರೋದು ಲೇಟ್ ಆಗುತ್ತೆ ಅಂದರು. ಹಾಗಾಗಿ ನಾನೇ ಕರ್ಕೊಂಡು ಹೋಗ್ತಾಯಿದ್ದೀನಿ. ನಮಗೇನು ಹತ್ರ ಏನಿಲ್ಲ, ಹಳ್ಳಿ ಇರೋದ್ರಿಂದ ಕರ್ಕೊಂಡು ಹೋಗಬೇಕು. ಅಂದರೆ ಬಸ್ಸಲ್ಲಿ ಹೋಗಬೇಕು ಇವತ್ತು. ಇವತ್ತು ಬಸ್ಸಲ್ಲಿ ಹೋಗ್ತಾಯಿದ್ದೀವಿ ಹಾಸ್ಪಿಟ್ಲಿಗೆ. ಹಾಗೆ ಏನಿವತ್ತು ರೆಸಿಪಿಗಳು ಅಂತ ನೋಡಿ, ಹೆಲ್ದಿ ರೆಸಿಪಿ. ಮತ್ತು ನಾನು ಡೈಲಿ ಡ್ರೈ ಫ್ರೂಟ್ಸ್ನ ರಾತ್ರಿ ನೆನೆಸಿ ಬೆಳಗ್ಗೆ ಮಿಲ್ಕ್ ಶೇಕ್ ಮಾಡ್ಕೊತಾ ಇದ್ದೆ. ಡೈಲಿ ಒಂದೇ ಸಮನೆ ಡ್ರೈ ಫ್ರೂಟ್ಸ್ನೆಲ್ಲ ನೆನೆಸ್ಕೊಳೋದಕ್ಕೆ ಆಗೋದಿಲ್ಲ ರಾತ್ರಿ ಹೊತ್ತು. ಹಾಗಾಗಿ ಪೌಡ್ರನ್ನೇ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ನಾನು ಯಾವ ಥರ ಪ್ರೋಟೀನ್ ಪೌಡ್ರನ್ನು ಮಾಡ್ಕೊತಾ ಇದ್ದೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಏನು ರೆಸಿಪಿ ಅಂತಲೂ ಕೂಡ ನೋಡಿ.
ಹಾಗೆಯೇ ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ನಲ್ಲ, ಮೇಲ್ಗಡೆ ರೂಮ್ನು ಕೂಡ ಕ್ಲೀನ್ ಮಾಡೋಣ ಅಂತ ಹೋಗಿದ್ದೆ. ಹಾಗೆ ಗಿಡಗಳಿಗೆಲ್ಲ ನೀರು ಹಾಕಿ ಬಂದೆ. ಹಾಗೆಯೇ ಈ ಅಲೋವೆರಾದಿಂದ ಎಷ್ಟು ಪ್ರಯೋಜನ ಇದೆ ಅಲ್ವಾ, ನಾನು ಕೂಡ ಇದನ್ನು ಯೂಸ್ ಮಾಡ್ಕೊತೀನಿ. ಹೇಗೆ ಅಂದರೆ, ನಾನು ಹೇರ್ ಪ್ಯಾಕ್ ಹಾಕ್ಕೊತೀನಲ್ಲ, ಅದಕ್ಕೆ ಈ ಅಲೋವೆರಾನ ಯೂಸ್ ಮಾಡ್ಕೊತೀನಿ. ಹೇರ್ಗೆ ಆಗ್ಬೋದು, ಫೇಸ್ಗೆ ಆಗ್ಬೋದು, ಈ ಡ್ರೈ ಸ್ಕಿನ್ ಇರುತ್ತಲ್ಲ ಅವ್ರಿಗೆ, ಹಾಗೆ ಚಳಿಗಾಲದಲ್ಲಿ ಇದನ್ನು ಮುಖಕ್ಕೆ ಹಚ್ಕೊಳ್ಬೋದು. ಹಾಗೆಯೇ ಇದನ್ನು ಹೇಗೆ ಯೂಸ್ ಮಾಡಬೇಕು ಅಂದರೆ, ಒಂದು ಕಾಲು ಗಂಟೆ ಅರ್ಧ ಗಂಟೆ ಕಟ್ ಮಾಡಿ ಇಡಬೇಕು. ಅದರಲ್ಲಿ ಹಳದಿ ಲೋಳೆ ಥರ ರಸ ಬರುತ್ತೆ, ಅದನ್ನು ತೆಗೆದು ತೊಳೆದು ವೈಟಾಗಿರೋದನ್ನು ಮಾತ್ರ ಮುಖಕ್ಕೆ ಮತ್ತು ಹೇರ್ ಪ್ಯಾಕ್ಗೆ ಯೂಸ್ ಮಾಡ್ಕೊಬೇಕು. ಹಾಗೆ ಇವತ್ತು ಏನು ಹೆಲ್ದಿ ರೆಸಿಪಿ ಅಂದರೆ ಮೊಳಕೆ ಹೆಸರು ಕಾಳಿನ ದೋಸೆ. ನೋಡಿ, ನಾನು ಇದನ್ನು ಒಂದು ಬಟ್ಲು ಮೊಳಕೆ ಕಾಳನ್ನು ತರಿ ತರಿಯಾಗಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನಾನು ಒಂದು ಬಟ್ಲಿನಷ್ಟು ಗೋಧಿ ಹಿಟ್ಟನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು 3 ಒಣಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ತಾಯಿದ್ದೀನಿ. ಬೇಕಾದರೆ ಹಸಿ ಮೆಣಸಿನಕಾಯಿನೂ ಕೂಡ ಯೂಸ್ ಮಾಡ್ಕೊಳ್ಬೋದು. ಹಾಗೆ ನಾನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣನ್ನು ರಸವನ್ನು ಸೇರಿಸ್ತಾ ಇದ್ದೀನಿ. ನಿಂಬೆಹಣ್ಣಲ್ಲೂ ಅಷ್ಟೇ ಸಾಕಷ್ಟು ವಿಟಮಿನು ಸಿ ವಿಟಮಿನ್ ಇದೆ, ಹೆಲ್ದಿನೂ ಹೌದು, ವಿಟಮಿನ್ ಸಿ ಹೇರಳವಾಗಿ ಇದೆ. ಹಾಗಾಗಿ ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬೋದು. ಮೊಳಕೆ ಕಾಳಿನಲ್ಲೂ ಅಷ್ಟೇ, ಹೆಸರು ಕಾಳು ಎಲ್ಲ ಮೊಳಕೆ ಕಾಳುಗಳಲ್ಲೂ ಅಷ್ಟೇ ಪ್ರೋಟೀನ್ ಅಂತೂ ಹೇರಳವಾಗಿರುತ್ತೆ. ನಾನು ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇದನ್ನು ಡಯಟ್ ಮಾಡೋರು ಕೂಡ ಮೊಳಕೆ ಹೆಸರು ಕಾಳಿನ ದೋಸೆನ ಮಾಡ್ಕೊಳ್ಬೋದು. ಈಗ ಇದನ್ನು ಒಂದು 5 ನಿಮಿಷ ನೆನೆಸಿಟ್ಟು ನೋಡಿ, ಇವಾಗ ತವಾನೂ ಕೂಡ ಬಿಸಿಯಾಗಿತ್ತು. ಈಗ ದೋಸೆ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ಇದಕ್ಕೆ ಸ್ವಲ್ಪ ಎಣ್ಣೆನೂ ಕೂಡ ಹಾಕಿ ಇದನ್ನು ದೋಸೆನ ಬೇಯಿಸ್ಕೊಳ್ಳೋಣ. ಹಾಗೆ ಇದನ್ನು ಎರಡು ಕಡೆಯೂ ಕೂಡ ಚೆನ್ನಾಗಿ ಕೆಂಪಾಗೋ ರೀತಿ ಬೇಯಿಸ್ಕೊಳ್ಬೇಕು. ಏನಕ್ಕೆ ಅಂದರೆ ಇದು ಹೆಸರು ಕಾಳಲ್ವ, ಬರೀ ಜಾಸ್ತಿ ಕಾಳು ಇರೋದ್ರಿಂದ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಎರಡೂ ಕಡೆಯೂ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ದೋಸೆ, ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ.
ಹಾಗೆಯೇ ಹೆಲ್ದಿಯಾದಂಥ ಮೊಳಕೆ ಹೆಸರು ಕಾಳಿನ ದೋಸೆ ಕೂಡ ರೆಡಿಯಾಗಿದೆ. ಹಾಗೆಯೇ ಎರಡನೇ ರೆಸಿಪಿ ಏನಂದರೆ ಸ್ನ್ಯಾಕ್ಸ್ ರೆಸಿಪಿ. ಇದನ್ನು ಸಂಜೆ ಟೈಮಲ್ಲಿ ಕಾಫಿಗೆ, ಹಾಗೆ ಮಕ್ಕಳು ಸ್ಕೂಲಿಂದ ಬಂದಾಗ ತಿನ್ನೋದಕ್ಕೆ ಸ್ನ್ಯಾಕ್ಸು ತುಂಬ ಚೆನ್ನಾಗಿರುತ್ತೆ. ಹೆಲ್ದಿ ಅಂತಲೂ ಹೇಳ್ಬೋದು. ಏನಕ್ಕೆ ಅಂದರೆ ತರಕಾರಿ ಎಲ್ಲ ಯೂಸ್ ಮಾಡ್ತಾಯಿದ್ದೀವಿ, ಹಾಗಾಗಿ ಹೆಲ್ದಿಯಾದ ಸ್ನ್ಯಾಕ್ಸ್ ರೆಸಿಪಿ. ಹಾಗೆ ಇದನ್ನು ಎಲ್ಲರೂ ಕೂಡ ಇಷ್ಟಪಡ್ತಾರೆ, ಮಕ್ಕಳಿಗೂ ಕೂಡ ಇಷ್ಟಪಡ್ತಾರೆ, ದೊಡ್ಡವರು ಕೂಡ ಇಷ್ಟಪಡ್ತಾರೆ ಈ ಥರ ಸ್ನ್ಯಾಕ್ಸ್ ಮಾಡಿದ್ರೆ. ಹಾಗೆ ಈ ಸ್ನ್ಯಾಕ್ಸ್ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಎಣ್ಣೆನೂ ಕೂಡ ಹಾಕ್ಕೊಂಡು ಬಿಸಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಮೀಡಿಯಮ್ ಸೈಜ್ 2 ಈರುಳ್ಳಿನ ಉದ್ದುದ್ದವಾಗಿ ತೆಳ್ಳಗೆ ಕಟ್ ಮಾಡಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಸ್ವಲ್ಪ ಫ್ರೈ ಆಗಿದೆ. ಈಗ ಇದಕ್ಕೆ ಟೊಮೊಟೊನ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಜಾಸ್ತಿ ಏನು ಬೇಯಿಸ್ಕೊಳೋ ಅವಶ್ಯಕತೆ ಏನಿಲ್ಲ. ಹಾಗೆಯೇ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿರುವಂಥ ಹುರುಳಿಕಾಯಿನೂ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಕೈ ಆಡಿ ಇದಕ್ಕೆ ಕ್ಯಾರೆಟ್ ಒಂದು ಬಟ್ಲನಷ್ಟು ಕ್ಯಾರೆಟ್ ತೊಗೊಂಡಿದ್ದೀನಿ. ಹಾಗೆ ಇದನ್ನು ಕೂಡ ಸ್ವಲ್ಪ ಬಿಸಿ ಮಾಡೋಣ. ಇದನ್ನು ಸ್ವಲ್ಪ ಫ್ರೈ ಆಗಲಿ. ಹಾಗೆ ಇದಕ್ಕೆ 2 ಮೀಡಿಯಮ್ ಸೈಜ್ ಆಲೂಗಡ್ಡೆನ ತುರಿದು ಹಾಕಿದ್ದೀನಿ. ನಾನು ಎಲ್ಲ ಕ್ಯಾರೆಟು ಮತ್ತು ಆಲೂಗೆಡ್ಡೆನ ತುರಿದು ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಹೊಂದ್ಕೊಳುತ್ತೆ ತರಕಾರಿ ಜೊತೆಗೆ ಅಂತ ಹೇಳಿ. ಹಾಗೆಯೇ ಇದಕ್ಕೆ ಹೆಸರು ಕಾಳು, ಮೊಳಕೆ ಕಟ್ಟಿದ ಹೆಸರು ಕಾಳನ್ನ ಹಾಕ್ತಾಯಿದ್ದೀನಿ. ಹೆಸರು ಕಾಳಲ್ಲೂ ಅಷ್ಟೇ ಮೊಳಕೆ ಕಾಳಲ್ಲಿ ಹೆಚ್ಚಾಗಿ ಪ್ರೋಟೀನ್ ಇರುತ್ತೆ. ಹಾಗಾಗಿ ನಾನು ಬಟಾಣಿ ಕೂಡ ಯೂಸ್ ಮಾಡ್ಕೊಳ್ಬೋದು. ಹಾಗೆ ನಾನು ಹೆಸರು ಕಾಳನ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿದ್ದೆ. ಹಾಗೆ ರುಚಿಗೆ ತಕ್ಕಷ್ಟು ಖಾರದ ಪುಡಿ ಮತ್ತು ಒಂದು ಸ್ಪೂನಷ್ಟು ಗರಂ ಮಸಾಲ, ಒಂದು ಸ್ಪೂನಷ್ಟು ಚಾಟ್ ಮಸಾಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಸಾಲೆ ಜೊತೆಗೆ ಉಪ್ಪು, ಖಾರ, ಮಸಾಲೆ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳಿ. ಈಗ ಇದು ಚೆನ್ನಾಗಿ ಹೊಂದ್ಕೊಂಡಿದೆ. ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿ ಇಟ್ಟಿದ್ದೀನಿ, ಅದು ಸ್ವಲ್ಪ ತಣ್ಣಗಾಗಲಿ. ಹಾಗೆಯೇ ಒಂದು ಬಟ್ಲನಷ್ಟು ಮೈದಾ ಹಿಟ್ಟು, ಹಾಗೆ ಒಂದು ಬಟ್ಲನಷ್ಟು ಕಾರ್ನ್ಫ್ಲೋರ್ನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಎಳ್ಳನ್ನು ಆ್ಯಡ್ ಮಾಡಿ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ನೋಡಿ, ಸ್ವಲ್ಪ ಸ್ವಲ್ಪ ನೋಡಿಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು. ನಾನು ಇದಕ್ಕೆ ಎಣ್ಣೆ ಸರವಿ ಮುಚ್ಚಿಡ್ತಾ ಇದ್ದೀನಿ. ಒಂದು ಸ್ಪೂನ್ ಮೈದಾ ಮತ್ತು ಒಂದು ಸ್ಪೂನು ಕಾರ್ನ್ಫ್ಲೋರ್ನ ಕಲಸಿ ನೀರು ಹಾಕಿ ಸಾಟಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಹಿಟ್ಟು ಕೂಡ ನೆಂದಿತ್ತು. ನಾನು ಅದನ್ನು ಅರೆದು ಅದಕ್ಕೆ ಸ್ವಲ್ಪ ಇದನ್ನು ಕೂಡ ಸಾಟಿ ಮಾಡ್ಕೊಂಡಿದ್ವಲ್ಲ ಅದನ್ನು ಕೂಡ ಹಚ್ಚಿ ಅದಕ್ಕೆ ನೋಡಿ ಈ ಥರ ಮಡಚ್ತಾ ಇದ್ದೀನಿ. ಹಾಗೆ ಇವಾಗ ಎಣ್ಣೆನೂ ಕೂಡ ಬಿಸಿ ಹಾಕಿ ಇಟ್ಕೊಂಡಿದ್ದೆ. ನೋಡಿ, ಹೆಲ್ದಿಯಾಗಿರುವಂಥ ಸ್ನ್ಯಾಕ್ಸು ಕೂಡ ರೆಡಿಯಾಗಿದೆ. ಮೂರನೆಯದು ಹೆಲ್ದಿಯಾದಂಥ ಪ್ರೋಟೀನ್ ಹಾಗೆ ವಿಟಮಿನ್ಸ್, ಕ್ಯಾಲ್ಶಿಯಂ ಇರೋವಂಥ ಪೌಡರ್ನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಬಟ್ಲನಷ್ಟು ಬಾದಾಮಿನ ತೊಗೊಂಡು ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ಮೀಡಿಯಮ್ಮಿನ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೊಳ್ಬೇಕು ಡ್ರೈ ಫ್ರೂಟ್ಸನ್ನು. ನೋಡಿ, ಇವಾಗ ಬಾದಾಮಿ ಕೂಡ ಹುರ್ಕೊಂಡಾಗಿದೆ. ಹಾಗೆಯೇ ನಾನು ಗೋಡಂಬಿನೂ ಒಂದು ಮುಕ್ಕಾಲು ಬಟ್ಲನಷ್ಟು ತಗೊಂಡಿದ್ದೀನಿ. ಗೋಡಂಬಿನೂ ಕೂಡ ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ಹಾಗೆಯೇ ಲೋ ಫ್ಲೇಮಲ್ಲಿನೇ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪ್ಲೀಸ್ ಒಂದು ಲೈಕು ಕಾಮೆಂಟು ಮಾಡಿ, ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಈಗ ಗೋಡಂಬಿನೂ ಕೂಡ ಹುರ್ಕೊಂಡಾಗಿದೆ. ನಾನು ಒಂದು ಮುಕ್ಕಾಲು ಬಟ್ಲನಷ್ಟು ಕಲ್ಲಂಗಡಿ ಹಣ್ಣಿನ ಸೀಡ್ಸು ಮತ್ತು ಸೂರ್ಯಕಾಂತಿ ಸೀಡ್ಸು ಮತ್ತು ಕುಂಬಳಕಾಯಿ ಸೀಡ್ಸು ಮೂರನ್ನು ಕೂಡ ಹುರ್ಕೊಳ್ತಾ ಇದ್ದೀನಿ. ಮುಕ್ಕಾಲು ಬಟ್ಲಷ್ಟು ತೊಗೊಂಡಿದ್ದೀನಿ ಈ ಸೀಡ್ಸನ್ನು. ಹೇರ್ಗೂ ಕೂಡ ಒಳ್ಳೆಯದು ಈ ಸೀಡ್ಸ್ನ ಹಾಕ್ಕೊಳೋದ್ರಿಂದ. ಹಾಗೆ ಇದರಲ್ಲಿ ಸಾಕಷ್ಟು ವಿಟಮಿನ್ನು, ಪ್ರೋಟೀನ್ ಎಲ್ಲ ಕೂಡ ಸಿಗುತ್ತೆ ಡ್ರೈ ಫ್ರೂಟ್ಸಲ್ಲಿ. ಇದನ್ನು ನಾನು ಸ್ವಲ್ಪ ಹಾಗೆಯೇ ಹುರ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಒಂದು ಕಾಲು ಬಟ್ಲುನಷ್ಟು ಡ್ರೈ ಖರ್ಜೂರನ ಹುರ್ಕೊಳ್ತಾ ಇದ್ದೀನಿ.
ಹಾಗೆ ಡ್ರೈ ಖರ್ಜೂರನೂ ಕೂಡ ರೆಡಿ ಆಯಿತು ಹುರ್ಕೊಂಡು. ಹಾಗೆ ಇದಕ್ಕೆ ಒಂದು ಮುಕ್ಕಾಲು ಬಟ್ಲಿನಷ್ಟು ಎಳ್ಳನ್ನು ಹಾಕ್ಕೊತಾ ಇದ್ದೀನಿ ಹುರ್ಕೊಳೋದಕ್ಕೆ. ಹಾಗೆ ಒಂದು 2 ಸ್ಪೂನಷ್ಟು ಅಗಸೆ ಬೀಜನ ಹಾಕ್ಕೊಂಡಿದ್ದೀನಿ. ಈ ಪ್ರೆಗ್ನೆನ್ಸಿ ಇರೋರು ಇದನ್ನು ಯೂಸ್ ಮಾಡಬಾರ್ದು, ಅಗಸೆ ಬೀಜ ಮತ್ತು ಎಳ್ಳನ್ನು ಹಾಕ್ಕೊಳ್ಬಾರ್ದು. ಹಾಗೆಯೇ ಡ್ರೈ ಫ್ರೂಟ್ಸ್ ಪೌಡರನ್ನು ಮಾಡ್ಕೊಬೋದು. ಇದರಲ್ಲಿ ಸಾಕಷ್ಟು ಕ್ಯಾಲ್ಶಿಯಮ್ ಇರುತ್ತೆ ಎಳ್ಳಲ್ಲಿ ಮತ್ತು ಅಗಸೆ ಬೀಜದಲ್ಲಿ, ಹಾಗಾಗಿ ನಾನು ಅದನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಇದನ್ನೆಲ್ಲದನ್ನು ಕೂಡ ಹುರಿದು ಇಟ್ಕೊಂಡು ಇದು ಸ್ವಲ್ಪ ತಣ್ಣಗಾಗಲಿ. ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರು ಮಾಡ್ಕೊಳ್ಳೋಣ. ನೋಡಿ, ನಾನು ತಣ್ಣಗಾದ್ಮೇಲೆ ಪೌಡ್ರು ಕೂಡ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ ಕೆ ಜಿಯಷ್ಟು ಪೌಡ್ರು ರೆಡಿ ಮಾಡ್ಕೊಂಡಿದ್ದೀನಿ ಕ್ಯಾಲ್ಶಿಯಂ ಪೌಡರ್ನ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕು ಮತ್ತು ಕಾಮೆಂಟ್ ಮಾಡಿ. Thank you for watching. Bye, take care.